ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಒಂದು ಶಾಲೆಗೆ ಸತತ ಎಂಟು ತಿಂಗಳಿಂದ ನಾವು ನಮ್ಮ ನಿಮ್ಮ ಮಕ್ಕಳಿಗೆ ಊಟ ಕೊಡ್ತಾ ಇದ್ದೀವಿ. ಅದೇ ರೀತಿ ಬಟ್ಟೆ ಕೊಟ್ಟಿದ್ದೀವಿ, ಇನ್ನೊಂದು ಏನೇನೋ ಒಂದು ಹೆಲ್ಪ್ ಮಾಡ್ತಾ ಇದ್ದೀವಿ. ತಾಲೂಕಲ್ಲೆಲ್ಲ ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ ದೊಡ್ಡ ಸೇವೆ ಮಾಡ್ತಾ ಇದೆ. ನಮ್ಮ ಅಧ್ಯಕ್ಷರಾದಂತಹ ನಾಗರಾಜಣ್ಣ ಅವ್ರಿಗೆ ನಿಮ್ಮ ನಿಮ್ಮ ಪರವಾಗಿ ಒಂದ್ಸತಿ ಜೋರಾದ ಚಪ್ಪಾಳೆ ಬರಬೇಕು. ಯಾಕಂದ್ರೆ ನಮ್ಮಣ್ಣ ಇಡೀ ಡಿಸ್ಟಿಗೆಲ್ಲ ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ದಾನೆ. ಅವ್ರ ಕಾರ್ಯದರ್ಶಿಗಳಾದಂಥ ಶಿವಶಂಕರ್ ರೆಡ್ಡಿ ಸರ್ ಅವರು. ಯಾಕಂದ್ರೆ ಮಕ್ಕಳೇ ಟಾರ್ಗೆಟ್ ಮಾಡಿದ್ದಾರೆ. ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈ ಮಕ್ಕಳಿಲ್ಲ ಅಂದ್ರೆ ದೇಶನೂ ಇಲ್ಲ, ಏನೂ ಇಲ್ಲ. ಅದೇ ರೀತಿ ಈ ಒಂದು ಮುಂದೆ ಬರುವಂತಹ ಎಸ್ ಎಲ್ ಸಿ ಮಕ್ಕಳ ಬಗ್ಗೆ ಒಂದು ಮಾತು ಹೇಳ್ತೀನಿ. ಎಸ್ ಎಲ್ ಸಿಯಲ್ಲಿ ಬರೀ ಜಸ್ಟ್ ಪಾಸ್ ಹಾಕ್ಬಾರ್ದು. ಯಾಕಂದ್ರೆ ತಂದೆ ತಾಯಿಯವರು ಕಷ್ಟಪಟ್ಟು ನಿಮ್ಮನ್ನು ಸಾಕ್ತಾರೆ. ಅವ್ರಿಗೆ ನಾವೇನಾದ್ರೂ ಒಂದು ಪ್ರತಿಫಲ ನೀಡ್ಬೇಕಂದ್ರೆ ಅತಿ ಹೆಚ್ಚಾಗಿ ಓದ್ಬೇಕು, ಮತ್ತೆ ಸಮಾಜದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಬೇಕು. ಅದೇ ರೀತಿ ಈ ಒಂದು ಈ ಸುಭಾಷ್ ಚಂದ್ರ ಬೋಸ್ ವಿದ್ಯಾಸಂಸ್ಥೆ ನಮ್ಮ ಕೃಷ್ಣಪ್ಪ ಸರ್ ಅವರು ಅವರು ಏನ್ ಕಷ್ಟ ಪಡ್ತಾರೋ ಗೊತ್ತಿಲ್ಲ, ನಾನಂತೂ ನೋಡಿದ್ದೀನಿ. ಅವರು ಯಾರ ಕೈ ಹಿಡ್ಕೊಂಡು ಯಾರ ಕಾಲು ಹಿಡ್ಕೊಂಡು ಈ ವಿದ್ಯಾಸಂಸ್ಥೆಯನ್ನು ಸತತ ಇಪ್ಪತ್ತೇಳು ವರ್ಷದಿಂದ ನಡೆಸ್ತಾ ಇದ್ದಾರೋ ಗೊತ್ತಿಲ್ಲ. ಆ ಭಗವಂತ ಅವ್ರಿಗೂ ಪಾಪ ಎಷ್ಟು ಆಯುಷು ಆರೋಗ್ಯ ಕೊಡ್ಲಿ. ಅದೇ ರೀತಿ ಈ ಸುತ್ತಮುತ್ತ ಇರುವಂತಹ ಎಲ್ಲ ಹಳ್ಳಿಗಳು ಈ ಶಾಲೆ ಈ ಶಾಲೆಗೆ ಸಪೋರ್ಟ್ ಮಾಡಿ, ಅದೇ ರೀತಿ ಪ್ರೋತ್ಸಾಹ ನೀಡಿ. ಮತ್ತೆ ಇಲ್ಲಿರುವಂತಹ ನನಗೆ ಏನ್ ಇಷ್ಟ ಅಂದ್ರೆ, ಇಲ್ಲಿ ಸರ್ವಧರ್ಮ ಕಾಣ್ತಾ ಇದೆ, ಹಿಂದೂ ಮುಸ್ಲಿಮ್ಸು ಇಷ್ಟ ಆಗ್ತಾ ಇದೆ, ಭಾರಿ ಇಷ್ಟ ಆಗ್ತಾ ಇದೆ. ಅದೇ ರೀತಿ ಮೊದಲಿಗೆ ದೇಶಾಭಿಮಾನ ಬರಬೇಕು, ಮತ್ತೆ ಧರ್ಮ ಬರಬೇಕು, ಮತ್ತೆ ಇನ್ನೊಂದು ಇನ್ನೊಂದು. ಯಾಕಂದ್ರೆ ಈ ಒಂದು ಸಮಾಜದಲ್ಲಿ ಇವಾಗ ಜಾತಿ ಜಾತಿ ಅಂತ ಹೊಡೆದಾಡೋದು ಏನಿಲ್ಲ. ಈ ಭೂಮಿ ಮೇಲೆ ಒಂದೇ ಜಾ ಒಂದೇ ಎರಡು ಜಾತಿ, ಒಂದು ಹೆಣ್ಣು ಒಂದು ಗಂಡು. ಯಾಕಂದ್ರೆ ಈ ಹುಡ್ತೀವಿ, ಏನ್ ಸತ್ತು ಏನ್ ಎತ್ಕೊಂಡು ಹೋಗಲ್ಲ. ಏನಾದ್ರೂ ಒಂದು ಸಾಧನೆ ಮಾಡಬೇಕು ಈ ಸಮಾಜದಲ್ಲಿ, ಈ ಭೂಮಿ ಮೇಲೆ. ನಿಮ್ಮನ್ನು ಹುಟ್ಟಿಸಿರುವಂತಹ ತಂದೆ ತಾಯಿಗಳಿಗೆ, ಮಕ್ಕಳಿಗೆ ಹೇಳ್ತೀನಿ, ಏನಾದ್ರೂ ಒಂದು ಸಾಧನೆ ಮಾಡಬೇಕು. ಯಾಕಂದ್ರೆ ಸಾಧನೆ ಇಲ್ಲದ ಸತ್ತರೆ ಮನುಷ್ಯನಿಗೆ ಏನು ನಮ್ಮ ಮರ್ಯಾದೆ ಇಲ್ಲ. ಅದೇ ರೀತಿ ಹೇಳುತ್ತಾ ಮತ್ತೆ ನಮ್ಮ ಈ ಸುಭಾಷ್ ಚಂದ್ರ ಬೋಸ್ ವಿದ್ಯಾಸಂಸ್ಥೆಗೆ ನಾವು ಇರೋ ತನಕ ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಏನ್ ಬೇಕಾದ್ರೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳುತ್ತಾ, ಮತ್ತೆ ನಮ್ಮ ಸಹಕಾರ ಇಡೀ ತಾಲೂಕೆಲ್ಲ ಇರುತ್ತೆ ಅಂತ ಹೇಳ್ತಾ, ಮತ್ತೆ ಮು- ಮುಂದೆ ಬರುವಂತಹ ಎಸ್ ಎಲ್ ಸಿ ಮಕ್ಕಳು ಇಪ್ಪತ್ತು ಮೂವತ್ತು ದಿನ ಎಕ್ಸಾಮ್ ಇದೆ, ಅದಕ್ಕೆ ಎಲ್ಲರೂ ಪ್ರಿಪೇರ್ ಆಗಿ ಶುಭವಾಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.